ನಿಮಗೆಲ್ಲ ನೆನಪಿದೆಯಾ, ನಾವು ಸಣ್ಣವರಿದ್ದಾವಾಗ ಶಾಲೆಗೆ ಹೋಗಬೇಕಾದ್ರೆ ಇತಿಹಾಸ ಪುಸ್ತಕವನ್ನು ತೆರೆದಾಗ ನಮ್ಮ ಇತಿಹಾಸ ಪುಸ್ತಕದ ಮೊದಲ ವಾಕ್ಯ ಏನಿರ್ತಿತ್ತು ಗೊತ್ತಾ? ಭಾರತ ಒಂದು ಬಡ ರಾಷ್ಟ್ರ ಅಂತ ಹೇಳಿ ನಮ್ಮ ಇತಿಹಾಸ ಪುಸ್ತಕ ಶುರುವಾಗ್ತಿತ್ತು ಅಲ್ವಾ? ಆವಾಗ ಆ ವಾಕ್ಯವನ್ನು ನೋಡಿ ನಮಗೆ ಭಾರತ ಯಾಕಪ್ಪ ಇಷ್ಟೊಂದು ಬಡ ರಾಷ್ಟ್ರ ಅಂತ ಹೇಳಿ ಸಂಕಟ ಆಗೋದು, ನೋವಾಗೋದು ಅಲ್ವಾ? ಆದರೆ ಎರಡು ಬಾರಿ ನಾವು ನರೇಂದ್ರ ಮೋದಿಜಿಯವರಿಗೆ ಮತವನ್ನು ಹಾಕಿದ್ರಿಂದ ಇವತ್ತು ನಮ್ಮ ಮಕ್ಕಳು ಭಾರತ ಒಂದು ಅಭಿವೃದ್ಧಿ ಹೊಂದುತ್ತಿರುವ ರಾಷ್ಟ್ರ ಅಂತ ಹೇಳಿ ಓದ್ತಾ ಇದ್ದಾರೆ ಅಲ್ವಾ? ಹಾಗೇನೆ ಈ ಬಾರಿ ನಾವು ಮತ್ತೆ ನರೇಂದ್ರ ಮೋದಿಜಿಯವರಿಗೆ ಮತವನ್ನು ಹಾಕಿದರೆ ಮತ್ತೆ ನಮ್ಮ ಮುಂದಿನ ಪೀಳಿಗೆಯ ಮಕ್ಕಳು ಭಾರತ ಒಂದು ಅತ್ಯಂತ ಶ್ರೀಮಂತ ರಾಷ್ಟ್ರ, ಸಮೃದ್ಧ ರಾಷ್ಟ್ರ ಅಂತ ಹೇಳಿ ಓದ್ತಾರೆ ಅಲ್ವಾ? ಹಾಗಾಗಿ ಭಾರತ ಅತ್ಯಂತ ಬಡ ರಾಷ್ಟ್ರ ಅಂತ ಹೇಳಿ ಓದಬೇಕು, ಭಾರತ ಅತ್ಯಂತ ಶ್ರೀಮಂತ ರಾಷ್ಟ್ರ ಅಂತ ಹೇಳಿ ನಮ್ಮ ಮಕ್ಕಳು ಓದಬೇಕು ಅನ್ನೋದು ಈ ಬಾರಿ ನಾವು ಹಾಕುವ ಮತ ನಿರ್ಧಾರ ಮಾಡುತ್ತೆ. ಹಾಗಾಗಿ ನಮ್ಮ ಮಕ್ಕಳು ಭಾರತ ಅತ್ಯಂತ ಶ್ರೀಮಂತ ರಾಷ್ಟ್ರ, ಸಮೃದ್ಧ ರಾಷ್ಟ್ರ ಅಂತ ಹೇಳಿ ಓದಬೇಕಾದ್ರೆ ನಾವೆಲ್ಲರೂ ಮತ್ತೊಮ್ಮೆ ನರೇಂದ್ರ ಮೋದಿಜಿಯವರನ್ನು ಸಮರ್ಥಿಸೋಣ. ಹಾಗಾಗಿ ನಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನರೇಂದ್ರ ಮೋದಿಜಿ ಮತ್ತೊಮ್ಮೆ.